ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಹತ್ತು. ಆಗಲೇ ಅವನ ಬಲಗೈ ಅವಳ ಭುಜದ ಮೇಲಿತ್ತು. ಹೆಣ್ಣು ಅಂದ್ರೆ ಏನನ್ಕೊಂಡಿದೀರಾ ನೀವು ಎಂದವಳ ಬಲಕೈ ಚಟೀರನೆ ಅವನ ಮುಖಕ್ಕೆ ಅಪ್ಪಳಿಸಿತ್ತು. ಹಿಂದೆಂದೂ ಯಾರ ಕೈಯಿಂದಲೂ ಏಟು ತಿಂದ ಅನುಭವವಿಲ್ಲ ಭವಿಷ್ಗೆ. ಹತ್ತು ಲಕ್ಷ ದುಡ್ಡು ಕೊಟ್ಟು ಏಟು ತಿನ್ನುತ್ತಿದ್ದಾನೆ ಯಾಕೆ? ಅವನು ಅಂದು ತನಗೆ ಸೈನ್ ಮಾಡಲು ಕೊಟ್ಟಿದ್ದ ಪತ್ರವನ್ನು ಅವಳ ಮುಂದೆ ಹಿಡಿದು, ನೀನು ಅನ್ಕೊಂಡಿರೋದೆಲ್ಲ ಆಯ್ತಲ್ಲ, ಹಾಗೆ ಇನ್ನು ನನ್ನ ಸರದಿ. ನಿಮ್ಮ ತಂದೆಯನ್ನ ಮನೆಯಲ್ಲಿ ಬಿಟ್ಟು ಬಳಿಕ ನೀನು ನನ್ಜೊತೆ ಬರ್ಬೇಕು, ನೀನು ನಂಗೆ ಸೇರಿದವಳು ಎಂದು ಹೇಳಿದಾಗ ಅಮಾಯಕ ಹುಡುಗಿಗೆ ಏನು ಹೇಳಬೇಕೆಂದೇ ಗೊತ್ತಾಗಲಿಲ್ಲ. ಅವನು ಆ ಪತ್ರ ತೋರಿಸಿದಾಗ ಅದನ್ನು ಓದಿ ನೋಡಿದವಳ ಜಂಘಾಬಲವೇ ಉಡುಗಿಹೋಗಿತ್ತು. ಹಾಗಾದರೆ ಏನಿದೆ ಅದರಲ್ಲಿ, ಓದಿ ನೋಡಲೇಬೇಕು ಅಂದವಳು ಓದಿ ನೋಡದೆ ತನ್ನ ಕೋಪವನ್ನು ತಾನೇ ತೋಡಿಕೊಂಡೆನಾ ಎಂದು ನೋಡುತ್ತಿದ್ದಾಳೆ. ಈಗ ನೀವು ಆ ರೀತಿನೇ ನಡ್ಕೋಬೇಕಾಗುತ್ತೆ. ಹುಡುಗಿ ತುಂಬಾ ಟೆನ್ಷನ್ನಲ್ಲಿದ್ದಳಲ್ಲ, ಓದಿ ನೋಡಲು ಮರೆತಿದ್ದಳು. ಅವನು ನೀಡಿದ ಕಾಗದ ಪತ್ರ ನಡುಗುವ ಕೈಯಿಂದಲೇ ತೆಗೆದುಕೊಂಡು ಓದಲು ಆರಂಭಿಸಿದಳು. ನಿಧಾನವಾಗಿ ಓದಿ ನೋಡಿದಾಗ ಅವಳ ಮುಖ ಬಿಳಿಚಿಕೊಂಡಿತ್ತು. ತಾನಂದು ಹೇಗಾದರೂ ಮಾಡಿ ತಂದೆಯ ಜೀವ ಉಳಿಸಬೇಕು, ಆಪರೇಷನ್ ಮಾಡಿಸಬೇಕು, ಅದಕ್ಕಾಗಿ ಹಣ ಹೊಂದಿಸಬೇಕು ಎಂಬ ಟೆನ್ಷನ್ನಲ್ಲಿ ಅವನು ಒಮ್ಮೆ ಓದಿ ನೋಡಿ ಸೈನ್ ಹಾಕಿ ಎಂದು ಹೇಳಿದರು. ಅರ್ಜೆಂಟ್ನಲ್ಲಿ ಆ ಕಾಗದ ಪತ್ರವನ್ನು ಓದದೆ ಎಕ್ಸ್ ಮಾರ್ಕ್ ಹಾಕಿದಲ್ಲೆಲ್ಲ ಸೈನ್ ಮಾಡಿ ಕೊಟ್ಟು ಬಿಟ್ಟಿದ್ದಳು. ಈಗಲೇ ಅವಳು ಆ ಪತ್ರವನ್ನು ಸರಿಯಾಗಿ ಓದಿದ್ದು. ನಾನು ನಿಮ್ಗೆ ಕೊಟ್ಟಿರೋ ಹತ್ತು ಲಕ್ಷ ರೂಪಾಯಿ ಆ ಸಾಲ ತೀರಿಸಬೇಕು ಅಂದ್ರೆ ನೀವು ಬಾಂಡ್ ಪೇಪರ್ನಲ್ಲಿ ಬರೆದುಕೊಟ್ಟಿರೋ ನನ್ನ ಕಂಡೀಷನ್ಗೆ ಒಪ್ಕೋಬೇಕಾಗುತ್ತೆ. ಮಾತ್ರ ಅಲ್ಲ, ಅದರಂತೆಯೇ ನಡ್ಕೋಬೇಕಾಗುತ್ತೆ. ಆ ಪತ್ರವನ್ನು ಓದಿದವಳ ಮುಖ ಬೆವರಲಾರಂಭಿಸಿತು. ನಾನು ಇಲ್ಲಿಗೆ ಬರುವ ಸಮಾಚಾರ ತಂದೆಗೆ ಕೂಡ ತಿಳಿದಿರಲಿಲ್ಲ. ಒಂದು ವೇಳೆ ಹೇಳಿದರೆ ಅವರು ತುಂಬಾ ಆತಂಕ ಪಡುತ್ತಾರೆಂದು ಅವರಿಂದ ಮುಚ್ಚಿಟ್ಟಿದ್ದಳು. ದೇಹ ನಡುಗುತ್ತಿತ್ತು. ಇದೆಂತಹ ಕಂಡೀಷನ್? ಏನದು? ಒಬ್ಬ ಅಸಹಾಯಕ ಹುಡುಗಿ ಜೊತೆ ಹೀಗೆ ಕಂಡೀಷನ್ ಮಾಡ್ತಾರಾ? ಕೇಳುವಾಗ ಅವಳಿಗೆ ದುಃಖ ಒತ್ತರಿಸಿಕೊಂಡು ಬಂದಿತ್ತು. ಕಣ್ಣುಗಳು ಆಗಲೇ ತುಂಬಿ ಹರಿಯಲಾರಂಭಿಸಿದ್ದವು. ಈ ವ್ಯಕ್ತಿಯನ್ನು ನಂಬಿದ್ದಕ್ಕೆ ತನ್ನನ್ನು ಅದೆಂತಹ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಲುಕಿಸಿಬಿಟ್ಟನಲ್ಲ ಯೋಚಿಸುತ್ತಿದ್ದಾಳೆ ಹುಡುಗಿ. ಈಗ್ತಾನೆ ಓದಿ ನೋಡಿದ್ರಲ್ಲ ಮೇಡಮ್, ಇನ್ನೂ ಅರ್ಥ ಆಗ್ಲಿಲ್ವಾ? ಯಾಕೆ? ನಿಮಗೆ ಇಂಗ್ಲಿಷಲ್ಲಿ ಬರೆದಿದ್ದು ಓದೋಕೆ ಗೊತ್ತಾಗಲ್ಲ ಅಂದ್ರೆ ಆವತ್ತೇ ಹೇಳಿದ್ರೆ ಕನ್ನಡದಲ್ಲಿ ಟೈಪ್ ಮಾಡಿಸಿ ಕೊಡ್ತಾ ಇದ್ದೆ. ದುಡ್ಡು ಸಿಗೋ ತನಕ ಒಂದು ಮಾತು, ಈಗ ಇನ್ನೊಂದು ಮಾತು ಅಂದ್ರೆ ಹೇಗೆ? ಅವನು ಪ್ರಶ್ನಾರ್ಥಕವಾಗಿ ಅವಳ ಮುಖವನ್ನು ನೋಡಿದ. ಅದೆಲ್ಲ ಆಗಲ್ಲ, ಈ ಒಡವೆ ನೀವು ಇಟ್ಕೊಳ್ಳಿ, ನಾನು ಇಲ್ಲಿಂದ ಹೊರಡ್ತೀನಿ. ಅವನ ಕೈಗೆ ಆ ಒಡವೆಯನ್ನಿತ್ತು ಅವಳು ಅವನಿಗೆ ಬೆನ್ನು ಹಾಕಿ ಹೊರಟಿದ್ದಳು. ಆಗಲೇ ಅವನ ಬಲವಾದ ಕೈ ಅವಳ ಭುಜದ ಮೇಲೆ ಬಿತ್ತು. ಮಾತು ಅಂದ್ರೆ ಮಾತು, ಕೊಟ್ಮೇಲೆ ಇನ್ನು ಹಿಂತೆಗೆದುಕೊಳ್ಳೋ ಹಾಗಿಲ್ಲ. ಇವತ್ತಿಂದಾನೇ ನೀನು ನನ್ನ ಗರ್ಲ್ ಫ್ರೆಂಡ್ ಆಗಿ ನನ್ನ ಜೊತೆ ಬರ್ತಾ ಇದ್ದೀಯಾ ಅಷ್ಟೇ ಕಂಚಿನ ಕಂಠದಲ್ಲಿ ಅವನು ಹೇಳಿದಾಗ ಅವಳ ಭುಜದ ಮೇಲಿದ್ದ ಅವನ ಹಿಡಿತ ಬಲವಾಗಿತ್ತು. ಬಿಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಹುಡುಗಿಗೆ. ತಕ್ಷಣವೇ ತಿರುಗಿದ ಹುಡುಗಿ ತನ್ನ ಬಲಗೈಯನ್ನು ಬೀಸಿ ಅವನ ಕಪಾಳಕ್ಕೆ ಚಟೀರನೆ ಒಂದೇಟು ಕೊಟ್ಟೇ ಬಿಟ್ಟಿದ್ದಳು.
ಭವಿಷ್ಗೆ ಬುದ್ಧಿ ಬಂದಾಗಿನಿಂದ ಇದುವರೆಗೂ ಯಾರ ಕೈಯಿಂದಲೂ ಒಂದೇಟು ತಿಂದವನಲ್ಲ. ಅವನಿಗೆ ಏಟು ಕೊಟ್ಟೇ ಅಭ್ಯಾಸವಿತ್ತು ಹೊರತು ಯಾರ ಕೈಯಿಂದಲೂ ಏಟು ತಿಂದ ಅಭ್ಯಾಸವೇ ಇಲ್ಲ. ಇಂದು ಅನಿರೀಕ್ಷಿತವಾಗಿ ಅದೂ ಹುಡುಗಿಯೊಬ್ಬಳ ಕೈಯಿಂದ ಏಟು ತಿಂದಾಗ ಅವನಿಗೆ ನಿಜವಾಗಿಯೂ ಆಘಾತವಾಗಿತ್ತು. ಒಂದು ಕ್ಷಣ ಏನು ಮಾಡಬೇಕೆಂದೇ ಗೊತ್ತಾಗದೆ ಕಲ್ಲಿನಂತೆ ನಿಂತಿದ್ದ ಹುಡುಗಿ ಅಲ್ಲಿಂದ ತಿರುಗಿದಳು. ಭವಿಷ್ಗೆ ತೀವ್ರ ನಿರಾಸೆಯಾಗಿತ್ತು. ಅವಮಾನವಾಗಿತ್ತು. ಮುಖಭಂಗವಾಗಿತ್ತು. ಮಾತ್ರವಲ್ಲ, ತನಗೆ ಮೋಸ ಮಾಡಿದ ಹುಡುಗಿಯ ಮೇಲೆ ಕ್ರೋಧ, ದ್ವೇಷ ಎಲ್ಲವೂ ಒಟ್ಟಿಗೆ ಬಂದಿದ್ದರ ಪರಿಣಾಮವಾಗಿ ತಾನು ಏನು ಮಾಡುತ್ತಿರುವೆ ಎಂದು ಅರಿವಿಲ್ಲದೆ ಅವನು ನೇರವಾಗಿ ಅವಳ ಕತ್ತಿಗೆ ಕೈಹಾಕಿ ಕತ್ತು ಹಿಸುಕಲು ಆರಂಭಿಸಿದ್ದ. ಅವನು ಅವಳಿಗಿಂತ ತುಂಬಾ ಬಲಿಷ್ಠನಾಗಿದ್ದ. ಹುಡುಗಿಗೆ ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ಅವನು ಅದೆಷ್ಟು ಬಲವಾಗಿ ಹಿಡಿದಿದ್ದನೆಂದರೆ ಅವಳಿಗೆ ಉಸಿರಾಡಲೂ ಕಷ್ಟವಾಗುತ್ತಿತ್ತು. ಇಂದೇ ಈಗಲೇ ತನ್ನ ಸಮಾಧಿ ಈ ಹೋಟೆಲ್ನಲ್ಲಿ ಆಗುತ್ತದೆ ಎಂದುಕೊಂಡಳು. ಆ ಒಂದು ಕ್ಷಣ ತನ್ನ ಜೀವದ ಆಸೆಯನ್ನೇ ಬಿಟ್ಟುಬಿಟ್ಟಿದ್ದಳು ಹುಡುಗಿ. ಆದರೂ ಧೃತಿ ಕೆಡಲಿಲ್ಲ. ಅದಕ್ಕೂ ಕಾರಣ ಅವಳ ತಂದೆ. ಮನೆಗೆ ಬಂದ ಬಳಿಕ ಅವರನ್ನು ತುಂಬಾ ಮುತುವರ್ಜಿಯಿಂದ ನೋಡಿಕೊಳ್ಳುವುದು ಅವಳ ಜವಾಬ್ದಾರಿಯಾಗಿತ್ತು. ಅವಳೀಗ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿದ್ದಳು. ಆ ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲೂ ಅವಳ ಮೆದುಳು ಇಂದೇಕೋ ಚುರುಕಾಗಿ ಕೆಲಸ ಮಾಡಿತ್ತು. ಮೊದಲು ಅವಳ ಕೈ ಕೆಲಸ ಮಾಡಿತು. ಅವನಿಗದು ತೀರಾ ಅನಿರೀಕ್ಷಿತವಾಗಿತ್ತಲ್ಲ. ತಕ್ಷಣವೇ ಅವಳ ಕತ್ತಿನಲ್ಲಿದ್ದ ಅವನ ಹಿಡಿತ ಸಡಿಲವಾಗುತ್ತಿದ್ದಂತೆಯೇ ದೀರ್ಘವಾಗಿ ಉಸಿರೆಳೆದುಕೊಂಡವಳು ಕ್ಷಣ ಮಾತ್ರದಲ್ಲಿ ಮಿಂಚಿನ ಗತಿಯಲ್ಲಿ ಮತ್ತಿನ ಕ್ಷಣದಲ್ಲೇ ಅವನ ತೋಳಿಗೆ ಬಲವಾಗಿ ಕಚ್ಚಿದಳು. ಅದು ಎಷ್ಟು ಗಟ್ಟಿಯಾಗಿ ಕಚ್ಚಿದ್ದಳೆಂದರೆ ಅವನ ತೋಳಿನಿಂದ ಮಾಂಸ ಕಿತ್ತು ಅವಳ ಬಾಯಿಗೆ ಬಂತೇನೋ ಎಂಬಂತೆ ಆ ರೀತಿ ಕಚ್ಚಿದ್ದಳು. ಭವಿಷ್ ಅವಳು ಈ ರೀತಿ ಮಾಡಬಹುದು ಎಂದು ಕನಸು ಮನಸಲ್ಲೂ ಅಂದುಕೊಂಡಿರಲಿಲ್ಲ. ನೋವು ತಡೆಯಲಾಗುತ್ತಿಲ್ಲ ಹುಡುಗನಿಗೆ. ಜೋರಾಗಿ ಚೀರುತ್ತಾ ಅವಳಿಂದ ದೂರ ಸರಿದಿದ್ದ. ಹುಡುಗಿ ಮತ್ತೊಂದು ಕ್ಷಣ ಕೂಡ ತಡಮಾಡದೆ ಅಲ್ಲಿ ನಿಲ್ಲದೆ ಓಡಿ ಹೋಗಿಬಿಟ್ಟಿದ್ದಳು. ಅವನು ವಾಸ್ತವಕ್ಕೆ ಮರಳುವಾಗ ಅವಳು ಲಿಫ್ಟ್ ಇಳಿದು ಆಟೋ ಹತ್ತಿ ಅಲ್ಲಿಂದ ಪರಾರಿಯಾಗಿಬಿಟ್ಟಿದ್ದಳು. ಭವಿಷ್ ಹಿಂದೆಂದೂ ಇಂತಹ ಪ್ರಸಂಗವನ್ನು ಎದುರಿಸಿರಲಿಲ್ಲ. ಮೊದಲ ಬಾರಿ ಹುಡುಗಿಯೊಬ್ಬಳು ಅವನನ್ನ ಸೋಲಿಸಿಬಿಟ್ಟಿದ್ದಳು. ಅವಳು ಕೊಟ್ಟಿದ್ದ ಒಡವೆ ಅವನ ಕೈ ಸೇರಿತ್ತು. ಜೀವನದಲ್ಲಿ ಹುಡುಗಿಯ ಕೈಯಿಂದ ಮೊದಲ ಬಾರಿ ಏಟು ತಿಂದವನಿಗೆ ಅದನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಅದೆಷ್ಟು ಹೊತ್ತು ನೋವಿನಿಂದ ಒದ್ದಾಡಿದನೋ ನಿಂತಲ್ಲೇ ಕಂಬದಂತೆ ನಿಂತಿದ್ದ. ಇಂದು ಅವನಿಗೆ ಮೊದಲ ಸೋಲಿನ ರುಚಿ ಕಂಡಿದ್ದ. ಅವನು ಅವಳನ್ನು ಹಿಂಬಾಲಿಸಿಕೊಂಡು ಹೋಗಲಿಲ್ಲ. ಅವನು ಎಚ್ಚೆತ್ತುಕೊಂಡಾಗ ಹುಡುಗಿ ಮಾಯವಾಗಿಬಿಟ್ಟಿದ್ದಳು. ಇಂದೇಕೋ ಆ ಹುಡುಗಿ ಮತ್ತೆ ಮತ್ತೆ ಕಾಡಿಸಿ ದೂರದಲ್ಲಿ ನಿಂತು ಅವನ ಸೋಲನ್ನು ನೋಡಿ ನಗುತ್ತಿರುವಂತೆ ಭಾಸವಾಗಿತ್ತು ಹುಡುಗನಿಗೆ. ಭವಿಷ್ ಪ್ರಯಾಣ ಮಾಡುತ್ತಾ ಆ ಹುಡುಗಿಯ ಬಗ್ಗೆಯೇ ಯೋಚನೆ ಮಾಡುತ್ತಿದ್ದಾನೆ. ಇತ್ತ ಭವಿಷ್ನ ಕೈಯಿಂದ ತಪ್ಪಿಸಿಕೊಂಡು ಓಡಿಹೋದ ಸುಪ್ತಾ ಸೇಫಾಗಿ ಹೊಸಪೇಟೆ ತಲುಪಿದ್ದಳು. ಸುಮಾರು ಮುನ್ನೂರ ಇಪ್ಪತ್ತೈದಕ್ಕಿಂತಲೂ ಅಧಿಕ ಕಿಲೋಮೀಟರುಗಳಷ್ಟು ದೂರ ಪ್ರಯಾಣ ಮಾಡಿ ಬಂದಿದ್ದು ಅವಳು ತುಂಬಾ ಸುಸ್ತಾಗಿದ್ದಳು.
ಅವಳಿಗೆ ಅದು ಹೊಸ ಜಾಗ. ಅವಳ ಬಳಿ ಅಡ್ರೆಸ್ ಇತ್ತು. ರೈಲ್ವೆ ಸ್ಟೇಷನ್ನಿಂದ ಆಟೋ ಮಾಡಿಕೊಂಡು ಗೆಳತಿಯ ಕಸಿನ್ ಮನೆಗೆ ಹೊರಟಿದ್ದಳು. ಅವಳೀಗ ತನ್ನ ಸೆಲ್ ಫೋನನ್ನು ಬಳಸುವಂತಿರಲಿಲ್ಲ. ಆದ್ದರಿಂದ ಆ ಮನೆಯವರಿಗೆ ಅವಳು ತಲುಪಿರುವ ಸಮಾಚಾರ ತಿಳಿಸಲು ಸಾಧ್ಯವಾಗಿರಲಿಲ್ಲ. ಅವರಿಗೆ ತನ್ನ ಗೆಳತಿಯೇ ಕಾಲ್ ಮಾಡಿ ತಿಳಿಸಿರಬಹುದು ಎಂದುಕೊಂಡು ಹೊರಟಿದ್ದಾಳೆ ಸುಪ್ತಾ. ಸದ್ಯ ಹೇಗಾದರೂ ಮಾಡಿ ಅವನಿಂದ ತಪ್ಪಿಸಿಕೊಂಡು ಇಲ್ಲಿಯ ತನಕ ಬಂದಾಯಿತು. ತಾನಿಲ್ಲಿರುವ ವಿಚಾರ ಅವನಿಗೆ ತಿಳಿಯಲು ಸಾಧ್ಯವೇ ಇಲ್ಲ. ಇನ್ನು ಮುಂದೆ ತನ್ನ ವ್ಯವಹಾರಕ್ಕೆ ಹೊಸ ಸಿಮ್ ಖರೀದಿಸಿ ಆ ಮೂಲಕ ವ್ಯವಹಾರ ಮಾಡಬೇಕೆಂದುಕೊಂಡು ನಿರ್ಧಾರಕ್ಕೆ ಬಂದಿದ್ದಳು. ಇಂದೇನೋ ಭವಿಷ್ನಿಂದ ತಪ್ಪಿಸಿಕೊಂಡಿದ್ದೇನೆ. ಅವನು ಹಲ್ಲು ಕಿತ್ತ ಹಾವಿನಂತೆ ಆಗಿರಬಹುದು. ಒಂದು ವೇಳೆ ಹೇಗಾದರೂ ಮಾಡಿ ಅವನು ತನ್ನನ್ನು ತನ್ನ ಇರವನ್ನು ಪತ್ತೆ ಹಚ್ಚಲು ಇಲ್ಲಿ ತನಕ ಬಂದರೆ? ಹಾಗೆಂದುಕೊಂಡಾಗ ಅವಳ ಮೈ ಈಗಲೂ ಭಯದಿಂದ ಕಂಪಿಸಲಾರಂಭಿಸಿತ್ತು. ವೀಕ್ಷಕರೇ, ಈ ಕಥೆಯ ಮುಂದಿನ ಭಾಗಗಳನ್ನು ಹಿಂದೆ ಓದಬೇಕು ಅಂತ ಇದ್ದಲ್ಲಿ ನೀವು ಪ್ರತಿಲಿಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ ಓದ್ಬೋದು. ವೀಕ್ಷಕರೇ, ನಿಮ್ಮಲ್ಲಿ ನನ್ನದೊಂದು ಮನವಿ. ನೀವು ಅಪೇಕ್ಷೆ ಪಟ್ಟಿರೋದಕ್ಕೆ ನಾನು ಕತೆ ಡೈಲಿ ಹಾಕ್ತಾ ಇದ್ದೀನಿ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ಮತ್ತು ನಿಮ್ಮ ಆಪ್ತರಿಗೆ ನಾನು ಹಾಕೋ ಕತೆಗಳ ಲಿಂಕನ್ನು ಶೇರ್ ಮಾಡಿ. ಇದರಿಂದ ಆದಷ್ಟು ಹೆಚ್ಚಿನ ಜನರು ನನ್ನ ಕತೆಗಳನ್ನು ಓದೋ ಹಾಗಾಗುತ್ತೆ. Thank you. ವೀಕ್ಷಕರೇ, ಈ ಕಥೆಯ ಮುಂದಿನ ಭಾಗವೂ ಬೇಕು ಅಂದಲ್ಲಿ ಪ್ರತಿಲಿಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ. Thank you. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ.